ಒಕ್ಕಲಿಗ ಜನಾಂಗವನ್ನು ನಿಂದಿಸ್ತಕ್ಕಂಥ ವಿಚಾರದಲ್ಲಿ ಕಾಂಗ್ರೆಸ್ನ ಮಾಜಿ ವಕ್ತಾರ ಮತ್ತು ಬೋವಿ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷರಾದಂಥ BV Sitaram ಅವ್ರನ್ನ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಒಕ್ಕಲಿಗ ಸಮಾಜದ ಹೋರಾಟಕ್ಕೆ ತಂದ ಅಲ್ಪ ಜಯ, ಅಲ್ಪ ಜಯ. ಯಾಕೆ ಅಂತ ಅಂದರೆ, ಇವನ್ನ ಆ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು 100 ಪಟ್ಟು ಆ ಪಕ್ಷಕ್ಕೆ ಹಿನ್ನಡೆ ಆಗ್ತಕ್ಕಂಥ ಭಾವನೆ ಇಟ್ಕೊಂಡು ಮಾಡಿದಾರೆ ಹೊರತು, ಅದೇ ಪಕ್ಷ ಇವತ್ತು ಆಡಳಿತದಲ್ಲಿರೋದ್ರಿಂದ ಇವನಿಗೆ FIR ಆಗಿ 3 ದಿನ ಕಳೆದರೂ ಸಹ ಇನ್ನೂ ಸರಸ್ವತಿಪುರಂ ಠಾಣೆ ಅಧಿಕಾರಿಗಳಾಗಲಿ, HD ಕೋಟೆ ಠಾಣೆ ಅಧಿಕಾರಿಗಳಾಗಲಿ ಇವನ್ನ ಜಾತಿ ನಿಂದನೆ ಕೇಸಲ್ಲಿ ಬಂಧಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಇದರಿಂದ ಏನಾರ ಕಾಂಗ್ರೆಸ್ ಅವರು ಸರ್ಕಾರ ಅವ್ರದ್ದೇ ಇರೋದ್ರಿಂದ ಇವರೇ ಏನಾರ ಕುಮ್ಮಕ್ಕನ್ನು ಕೊಟ್ಟು ಇವನು ಕಾನೂನಿಂದ ಪಾರಾಗೋದಕ್ಕೆ ಏನಾರ ಸಹಾಯ ಮಾಡ್ತಾ ಇದ್ದಾರಾ ಅಂತಕ್ಕಂಥ ವಿಚಾರ ಇವತ್ತು ಒಕ್ಕಲಿಗ ಸಮಾಜದಲ್ಲಿದ್ದಿದೆ. ಇದನ್ನು ಮಾಡ್ಬೇಕು ನೀವು. ಮೈಸೂರು ಜಿಲ್ಲಾಡಳಿತ, ಮೈಸೂರು ಕಮಿಷನರ್ಗೆ, ಮೈಸೂರು ಮತ್ತು SP ಅವ್ರಿಗೆ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ಈ ಕೂಡಲೇ ಇವ್ರನ್ನ ಬಂಧನ ಮಾಡಬೇಕು, ಮೈಸೂರಿಂದ ಗಡೀಪಾರು ಮಾಡಬೇಕು. ನಿಮಗೆ ಕೆಲವೇ ದಿನಗಳ ಕಾಲಾವಕಾಶವನ್ನು ಒಕ್ಕಲಿಗ ಜನಾಂಗದಿಂದ ಕೊಟ್ಟಿದ್ದೀವಿ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜಿಲ್ಲಾದ್ಯಂತ, ತಾಲೂಕಾದ್ಯಂತ ಹೋರಾಟಗಳು ನಡೆದ್ರು, ಸಭೆಗಳು ನಡೆದ್ರು, ನಾವು ಒತ್ತಾಯವನ್ನು ಮಾಡಿದ್ರು ಸಹ ನೀವು ಅವನ್ನ ರಕ್ಷಣೆಗೆ ನಿಂತಿದ್ದೀರಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಒಕ್ಕಲಿಗ ಸಮಾಜದಲ್ಲಿ ಉದ್ಭವ ಆಗ್ತಾ ಇದೆ. ತಾವು ದಯಮಾಡಿ ಕಾಂಗ್ರೆಸ್ಸಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ನಮ್ಮ ಹೋರಾಟಕ್ಕೆ ತಂದ ಅಲ್ಪ ಜಯ ಆದರೂ ಸಹ ಇವನ್ನ ಬಂಧನ ಮಾಡಿ ಮೈಸೂರಿಂದ ಗಡೀಪಾರು ಮಾಡಿದ ಮೇಲೆ ಈ ಹೋರಾಟಕ್ಕೆ ಅಂತ್ಯ ಆಡ್ತದೆ, ಅಂತ್ಯ ಆಗುತ್ತೆ. ಆಗ ನಾವು ಸಮಾಜದ ಬಂಧುಗಳು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಹೊರತು ಕಣ್ಣೊಸ ತಂತ್ರ ಇರಬಾರ್ದು ಕಾಂಗ್ರೆಸ್ಸಿಂದ. ಇದು ಕೇವಲ ನೆಪ ಮಾತ್ರ, ಕಣ್ಣೊರ್ಸ ತಂತ್ರ ಮಾಡ್ತಾಯಿದ್ದೀರಾ. ಇದನ್ನೆಲ್ಲ ಸಹ ಒಕ್ಕಲಿಗ ಜನಾಂಗದ ಬಾಂಧವರು ಸೂಕ್ಷ್ಮವಾಗಿ ಪರಿಶೀಲನೆಯನ್ನು ಮಾಡ್ತಾಯಿದ್ದೀವಿ. ಈ ಕೂಡಲೇ ಎಚ್ಚೆತ್ಕೊಂಡು ಮೈಸೂರು ಜಿಲ್ಲಾ ಪೊಲೀಸ್ ಕಮಿಷನರ್ಗೆ, SP ಅವ್ರಿಗೆ, ಖುದ್ದು ನಮ್ಮ DK Shivakumar ಸಾಹೇಬ್ರಾಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಈ ಕೂಡಲೇ ಅವನ್ನ ಮೈಸೂರಿಂದ ಕೇಸನ್ನು ದಾಖಲು ಮಾಡಿ ಬಂಧನ ಮಾಡಿ ಗಡೀಪಾರು ಮಾಡೋಕ್ಕೆ ತಾವು ಆದೇಶವನ್ನು ಮಾಡಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಸರ್.